B K Hariprasad
ಅಲ್ಲ, ಹರಿಪ್ರಸಾದ್ ಅವರಿಗೆ ಅವರ ಫೀಲಿಂಗ್ ಹೆಂಗಿದೆ, ಅವ್ರ ಥಾಟ್ಸ್ ಹೆಂಗಿದೆ ನನಗೆ ಗೊತ್ತಿಲ್ಲರಿಪ್ಪ. ನಮ್ಮ ದೇಶದಲ್ಲಿ ಋಷಿಮುನಿಗಳು ಹುಟ್ಟಿರ್ತಕ್ಕಂಥ ದೇಶ, ಭಾರತದ ಸಂಸ್ಕೃತಿಯನ್ನು ಇಡೀ ಜಗತ್ತು ಇವತ್ತು ಪಾಲಿಸ್ತಾ ಇದೆ. ಆ ಆಧಾರದ ಮೇಲೆ ಇವತ್ತು ನಾವು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರನ್ನು ಕೂಡ ಹಿಂದಿನ ಏನು ಮಹಾಪುರುಷರನ್ನ ಪೂಜಿಸ್ತೇವೆ. ಆ ಹಿನ್ನೆಲೆಯಲ್ಲಿ ಐದು ನೂರು ವರ್ಷಗಳ ಹೋರಾಟ ರಾಮ ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಮ್ಮ ಒಬ್ಬರದ ಹೋರಾಟ ಅಲ್ಲ. ನೀವು ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಇವತ್ತು ರಾಮನನ್ನು ಪೂಜೆ ಮಾಡ್ತಾ ಇದ್ದಾರೆ. Indonesia Muslims country, Malaysia, Thailand, ಇವತ್ತು ಚೈನಾ, ಇವೆಲ್ಲ ಪೂಜೆ ಮಾಡ್ತಿದ್ದಾರೆ. ಅವ್ರೇನು ದಡ್ರ? ಸಿದ್ದರಾಮಯ್ಯನವ್ರು ಒಬ್ಬರ
ಬಿಜೆಪಿ ಕಾರ್ಯಕ್ರಮ
ಅವ್ರು ಹೇಳೋದೇನಂದ್ರೆ
ಬುದ್ಧಿವಂತರು ಬಿಡ್ರಪ್ಪ.
ಅಲ್ಲ, ಬಿಜೆಪಿ ಕಾರ್ಯಕ್ರಮ ಅಂತಾರೆ ಸರ್ ಬಿ ಕೆ ಹರಿಪ್ರಸಾದ್.
ಸರ್, ಯಾರು ಗೋಧ್ರಾ ರೀತಿಯಲ್ಲಿ ದುರಂತ ಆಗ್ತದ, ಅದನ್ನ ಮುನ್ಸೂಚನೆ ಸಿಕ್ಕಿದೆ ನಮಗೆ, ಅದಕ್ಕೆ ಅಯೋಧ್ಯೆಗೆ ಹೋಗೋರಿಗೆ ರಕ್ಷಣೆ ಕೊಡಬೇಕು ಅಂತ.
ಮತ್ತು
ಅಲ್ಲ, ಇವರೇ ಪ್ರಚೋದನಕಾರಿಗಳಿರ್ಬೋದು. ಹಿಂಗೆಲ್ಲ ಹೇಳ್ತಾರಂದ್ರೆ ಇವ್ರದೇ ಇರ್ಬೋದು ಅಂತ. ಏನಂದ್ರೆ ಆಂತರಿಕ ಇವತ್ತೇನಂದ್ರೆ ಇವ್ರದೇ ವಿಚಾರಗಳಿರ್ಬೋದು, ಇವರೇ ಪ್ರಚೋದನೆ ಮಾಡ್ತಿರ್ಬೋದು.
ಅಲ್ಲ ಸರ್, ರಾಮನ ಸನ್ನಿಧಿಗೆ
ಅಂದ್ರೆ ಆತರ ಗಲಾಟೆಗೆ ಇವರೇ
ಹೌದು,
ಹೋಗೋರು
ಕಾರಣ ಆಗ್ತಾರೆ ಅಂತ
ಇವರೇ ಕಾರಣರಾಕರ್. ಇಂಥ ಹೇಳಿಕೆಗಳನ್ನು ಇವತ್ತು ಅಡ್ವಾನ್ಸ್
ಅಲ್ಲ ಸರ್, ರಾಮನ ಸನ್ನಿಧಿಗೆ
ಯಾರು ಸರ್?
ಕೊಡ್ತಾರಂದ್ರೆ what is the meaning this?
ಯಾರು ಯಾರು ಸರ್ ಯಾರಂತ
ಅದೇ ಯಾರು ಹರಿಪ್ರಸಾದ್ ಅಂತ ನೀವೇ ಹೇಳಿದ್ರಲ್ಲ, ನಾವು ಪತ್ರಿಕೆನ ನೋಡೋಕೆ ಮುಂಜಾನೆ ಬಿಟ್ಟವ್ರು ಹೊರಗೆ ಹೋಗ್ಬಿಡ್ತೀವಿ.
ಅಲ್ಲ, ಈಗ ಜಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಈಗ ರಾಮನ ಸನ್ನಿಧಿಗೆ ಹೋಗೋರಿಗೆ ಈ
ಹಾಂ,
ಸರ್, ಈಗ
ರೀತಿಯಾಗಿ
ಅದಕ್ಕೆ ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು ಅವ್ರನ್ನ, ಬಿ
laxman savadi ಅವರು
ಯಾರು ಹಾಂ ಸರ್,
ಕೆ ಹರಿಪ್ರಸಾದ್ ಅಂತವ್ರನ್ನ. ಯಾಕಂದ್ರೆ ಈ ಥರ ಹೇಳಿಕೆ ಕೊಡೋದ್ರಿಂದ ಪ್ರಚೋದನೆ ಹೇಳಿಕೆ ಇವು, ಯಾವನ ಮನಸ್ಸಿನಾಗಿಲ್ಲವನು ಕ್ರಿಯೇಟ್ ಆಗ್ತದದು.
ಸರ್
ಸರ್, ಕೇಂದ್ರ ಸರ್ಕಾರ
ಅಂದ್ರೆ ಕೆಲವರು
laxman savadi ಅವರು ಹೇಳಿದ್ದಾರೆ,
ರಜೆ ನೀಡಲಿ ಅಂತ ಅವ್ರು
ಪ್ರಚೋದನೆ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಸರ್
ಹಾಂ,
ಹೇಳ್ತಿದ್ದಾರೆ.
ಅವರು.
ಅವತ್ತಿನ ದಿನ ರಜೆ ಕೊಡಬೇಕು ಅನ್ನೋದು ಬಹಳಷ್ಟು ಜನರ ಆಗ್ರಹ ಆಗಿದೆ.
ಕೇಂದ್ರ ಸರ್ಕಾರ ಮೊದಲು ರಜೆ ಘೋಷಣೆ ಮಾಡ್ಲಿ ಅಂತ ಹೇಳಿರುವಂತ ಸರ್ ಸಿಎಂ ಅವರು.
ಯಾರು ಅದನ್ನು ಏನಂದರೆ ಪ್ರಧಾನಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ನಮ್ಮ ರಾಷ್ಟ್ರದ ಹೋಮ್ ಮಿನಿಸ್ಟ್ರುಗಳು ಅದನ್ನು ವಿಚಾರ ಮಾಡ್ತಾರೆ, ರಜೆ
ಸಿ ಎಂ ಅವರು
sir Lakshman sir laxman Savadi ಅವರು ಹೇಳಿದ್ದಾರೆ, ನಾನು ರಾಮ ಮಂದಿರ ದೇಣಿ ಕಟ್ಟಲಿಕ್ಕೆ ದೇವಣಿಗೆ ಕೊಟ್ಟಿದ್ದೆ,
ಕೊಡಬೇಕು ಬಿಡಬೇಕು. ಹ್ಞೂ ನಾನು ಲಕ್ಷ್ಮಣ ಸವದಿಯವರಿಗೆ ದಾನ ಕೊಟ್ಟಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಟ್ ನನ್ನ ಕರೆದಿಲ್ಲ ಅಂತ ಅವ್ರ ಅಸಮಾಧಾನ.
ಕೇಳಿ, ಕರೆದಿಲ್ಲ ಬಿಟ್ಟಿದ್ದದು ಅವ್ರದ್ದು ಏನಂದ್ರೆ ದೇವಸ್ಥಾನ ಕಮಿಟಿಯವ್ರಿಗೆ ಸಂಬಂಧಪಟ್ಟದ್ದು.
ದೇವಸ್ಥಾನ
ಆದ್ರೆ ದಾನ ಅಂದರೆ ಕೈ ಮುಚ್ಚಿಕೊಡ್ಬೇಕಂತ ದಾನದಲ್ಲಿ ಪಾವಿತ್ರ್ಯತೆ ಇದೆ. ಕೊಟ್ಟದ್ದು ದಾನ ಹೇಳ್ಕೊಳ್ತದಂದರೆ ನಮ್ಮ ಹೇಳ್ಬಾರ್ದು ಅವ್ರು. ಯಾಕಂದ್ರೆ ನನಗೆ ಈ ಬಾ ಭಾರತೀಯ ಜನತಾ ಪಾರ್ಟಿಯಾಗಿದ್ದು ನನ್ನ ಕರೆಸಿದ್ರು ಅವರು, ನನಗೆ ಈ ಪಾರ್ಟಿ ತಂದಾರ, ಅವ್ರ ಬಗ್ಗೆ ಏನಾದ್ರು ಮಾತಾಡೋದು ಸರಿ ಅನ್ಸಂಗಿಲ್ಲ. ಮುಂದೆ ಇವತ್ತು ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ ಇದು ಜೆ ಜೆ ಎಮ್ನಲ್ಲಿ ಗೋಲ್ಮಾಲ್ ಐತೆ ಅಂತೇಳಿ ಮುಖಂಡರ ಬಂದ್ಬಿಟ್ಟು ಆರೋಪ ಮಾಡ್ತಾರೆ ಗಂಭೀರವಾಗಿ ಕೇಂದ್ರ
ಸರ್ ಈಗ ಗೋ ಈಗ ಮುಕುಂದ್ರ ಭವಾನಿ ಮಠ ಅವರು ಪತ್ರಿಕಾಗೋಷ್ಠಿ ಮಾಡಿ ಐದುನೂರು
ಹ್ಞೂ.
ಸರ್ಕಾರ ಯೋಜನೆ.
ಕೋಟಿ ರೂಪಾಯಿದ ಜೆ ಜೆ ಎಂ ಅವ್ಯವಹಾರ ಆಗಿದೆ ಅಂತ ಆರೋಪ ಮಾಡಿದ್ದಾರೆ.
ನಿನ್ ಹಿಂದೆ ನೀವೇ.